ವರಬಲಾನ್ವಿತರಾದವರು. ಅದನ್ನೇ ಗ್ರಹಿಸಿದ ನಾನು ಘೋರವಾದಂತಹ ಕಾಂತಾರವನ್ನು ಸೇರಿದೆ. ಅಲ್ಲಿ ಆ ವಿರಂಚಿ ಸೃಷ್ಟಿಕರ್ತನಾದಂತಹ ಬ್ರಹ್ಮ ಅವನ ಕುರಿತಾಗಿ ಕಠಿಣತಮವಾದ ತಪಸ್ಸನ್ನು ಕೈಗೊಂಡೆ. ನನ್ನ ತಪಸ್ಸನ್ನು ನೋಡಿ ಮೆಚ್ಚಿದ ಬ್ರಹ್ಮದೇವನೇ ಬಂದು ಪ್ರತ್ಯಕ್ಷನಾದ. ಏನು ಬೇಕು ವರ ಕೇಳು ಎನ್ನುವುದಾಗಿ ಹೇಳಿದ. ಮತ್ತೆ ತಡ ಮಾಡಲಿಲ್ಲ ನೋಡಿ. ಆ ಬ್ರಹ್ಮನಲ್ಲಿ ವರ ಪಡೆದಿದ್ದೇನೆ. ಮನುಷ್ಯ ಜನ್ಮವನ್ನ ತಾಳಿ ಆಮೇಲೆ ಪ್ರಾಣಿ ಸ್ವರೂಪಿಯಾದಂತಹ ವ್ಯಕ್ತಿಯಿಂದಲೋ ಶಕ್ತಿಯಿಂದಲೋ ನನಗೆ ಮರಣ ಪ್ರಾಪ್ತವಾಗಲಿ ಎನ್ನುವುದಾಗಿ ಕೇಳಿಕೊಂಡೆ. ಬ್ರಹ್ಮ ತಥಾಸ್ತು ಅಂದ.
ಹೌದಾ?
ಇದು ನಮ್ಮ ಬುದ್ಧಿವಂತಿಕೆ. ಈ ಸೃಷ್ಟಿಯಲ್ಲಿ ಮನುಷ್ಯ ಜನ್ಮವನ್ನ ತಾಳಿದವ ಮತ್ತೆ ಪ್ರಾಣಿಯಾಗುವುದಕ್ಕೆ ಸಾಧ್ಯ ಉಂಟಾ?
ಇಲ್ಲಪ್ಪ, ಇಲ್ಲಪ್ಪ.
ಅದಾಗುವುದಕ್ಕೆ ಸಾಧ್ಯ ಇಲ್ಲ ಅಂತಾದ್ರೆ ಈ ಕಾಂಜರಾಸುರನಿಗೆ ಸಾವು ಸಂಘಟಿಸುವುದಕ್ಕೂ ಸಾಧ್ಯ ಇಲ್ಲ. ಅಂತಹ ಬಲಿಷ್ಠವಾದ ವರವನ್ನು ಪಡೆದು ಬಂದು ನಮ್ಮವರಿಗೆಲ್ಲ ಹೇಳಿದೆ. ಸಂತೋಷಗೊಂಡರು. ಇನ್ನು ಮುಂದೆ ಕಾಂಜರಾಸುರ ಅಜಯ ಎನ್ನುವುದಾಗಿ ಕೊಂಡಾಡಿದರು. ಕೇವಲ ನಮ್ಮ ನಾಡಿಗಷ್ಟೇ ಸೀಮಿತವಾಗಿರಬಾರದು ಎನ್ನುವ ಕಾರಣಕ್ಕಾಗಿ ರಕ್ಕಸ ಪಡೆಯನ್ನ ಕೂಡಿ ದಿಗ್ವಿಜಯಕ್ಕಾಗಿ ಹೊರಟೆ. ಭೂಲೋಕದವರ ಕಥೆ ಬಿಡಿ, ಇಲ್ಲಿಯ ಮಾನವರು ನಮಗೆ ಆಹಾರ.
ಓಹೋ.
ಆಮೇಲೆ ದೇವಲೋಕ, ದೇವೇಂದ್ರನ ಸಹಿತವಾದಂತಹ ಮುಕ್ಕೋಟಿ ದೇವತೆಗಳನ್ನ ಪಡೆದು ಸ್ವರ್ಗಲೋಕವನ್ನ ಸೂರೆಗೊಂಡೆ. ಸ್ವರ್ಗದ ಅಧಿಪತಿತ್ವ ನನ್ನ ಕೈವಶ ಆಯಿತು. ಒಂದಲ್ಲ ಎರಡಲ್ಲ ಮೂರು ಲೋಕವೇ ನನ್ನ ಸಾಹಸವನ್ನ ನೋಡಿ ಗಡ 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 ಗಡನೆ ಬೆವರಿ ಹೋಯಿತು. ಹೆದರಿದಂತ ಆ ವ್ಯಕ್ತಿಗಳೆಲ್ಲ ಬಂದು ನನ್ನ ಪಾದವನ್ನು ಹಿಡಿದುಕೊಂಡರು. ಅವರನ್ನೆಲ್ಲ ರಕ್ಷಿಸ್ತೇನೆ ಅಂತ ಮಾತು ಕೊಟ್ಟೆ. ಎಲ್ಲರನ್ನೂ ಗೆದ್ದೆ. ಆದರೂ ಅವ ಒಬ್ಬನ ಮೇಲೆ ನಮಗೆ ಸಣ್ಣ ಹೆದರಿಕೆ ಇತ್ತು.
ಅವನು
ಏನಾದರೂ ಮಾಡಿ ನಮಗೊಂದೇನಾದರೂ ಮಾಡ್ತಾನೆ ಎನ್ನುವ ಭಯ ಇತ್ತು.
ಯಾರವ?
ಅವನೇ ನಮ್ಮ ಕರಿಯ.
ಯಾರು? ಕರಿ.
ನೀವಲ್ಲ, ನೀವಷ್ಟೆಲ್ಲ ಕರಿಯ ಅಲ್ಲ, ನೀವು ಬಿಳಿಗರಿಯ ಅಷ್ಟೇ. ಅಂದರೆ ಆ ಹರಿ,
ಹರಿ ಹರಿ.
ಆ ರಕ್ಕಸ ಕುಲಕ್ಕೆ ಅರಿಯಾದವ. ನಾವೇನಾದರೂ ಮಾಡ್ತೇವೆ ಅಂತ ಆದ್ರೆ ಹರಿಯಲ್ಲಿ ಅಡ್ಡಗಾಲ ಹಾಕ್ತಾನೆ.
ಹೌದು.
ಹಾಗಾಗಿ ಹರಿಯ ಕುರಿತಾಗಿ ಒಂದು ನೋಟವನ್ನಿರಿಸಿದ್ದೆ. ವಿಚಿತ್ರ ನೋಡಿ, ಇಲ್ಲಿಯ ನನ್ನ ಸಾಹಸ ಗಾಥೆಯನ್ನ ಕೇಳಿರುವಂತಹ ಹರಿ ಕಡ ಕಡನೆ ನಡುಗಿ ಹೋದ. ನಮ್ಮ ಸುದ್ದಿಗೆ ಬರಲಿಲ್ಲ. ನಾವು ಹುಟ್ಟಿ ವರ ಪಡೆದ ಮೇಲೆ ಶ್ರೀಹರಿಯ ಸುದ್ದಿಯೇ ಇಲ್ಲ.
ಹೌದಾ?
ಹಾಗಾದ್ರೆ ಚರಾಚರ ಪ್ರಪಂಚದಲ್ಲಿ ಈ ಕಾಂಜರಾಸುರನಿಗೆ ಪ್ರತಿಸ್ಪರ್ಧಿಯಾಗಿ ನಿಲ್ಲುವ ವ್ಯಕ್ತಿಯೋ ಶಕ್ತಿಯೋ ಮತ್ತೊಬ್ಬರಿಲ್ಲವೇ ಇಲ್ಲ ಎನ್ನುವ ಕಾರಣಕ್ಕಾಗಿ ಎಲ್ಲವನ್ನು ಸಾಧಿಸಿ ನಮ್ಮ ನಾಡನ್ನು ಸೇರಿದ್ದೇನೆ. ಆದ್ರೆ ಯಾಕೋ ಏನು ಇವತ್ತೊಂದು ಹೊಸ ತಿರುಗಾಟ ಮಾಡೋಣ ಅಂತ. ಎಲ್ಲ ಪರೋಪಕಾರಕ್ಕಾಗಿ ಆಯಿತು ಬಿಟ್ರೆ ಸ್ವಂತ ಸಮಾಧಾನಕ್ಕಾಗಿ ಒಂದು ತಿರುಗಾಟ ಬೇಕು.
ಅದೇ.
ಆದ್ದರಿಂದಲೇ ಕಾಂತಾರಕ್ಕೆ ಹೋಗೋಣ ಅಂತ ಹೊರಟಿದ್ದೇನೆ ಇವತ್ತು.
ಕಾಂತಾರಕ್ಕೆ.
ನೀವು ಬರ್ತೀರಾ? ಕಾಂತಾರ 2.
ಹಾ, ಅದ.
ಯಾವುದು?
ಕಾಂತಾರ.
ಮೊದ್ಲೊಂದ್ಸಾರಿ ತಪಸ್ಸಿಗೆ ಹೋದಾಗ ಅಲ್ಲೇ ಹೋಗಿದ್ದೆ, ಈಗ ಹೋಗುವುದು ಕಾಂತಾರ 2.
ಹಾ. ಎರಡು.
ಬರ್ತೀರಾ?
ಇಲ್ಲ ಇಲ್ಲ.
ನೀವು ಬಂದ್ರೆ ಅಲ್ಲಿ ಕತ್ಲೆ ಕಾಣುವುದಿಲ್ಲ, ಬೇಡ.
ನೋಡ್ಕೊಂಡು ಬರ್ತೀನಿ.